Hi friends, welcome back to Jyothiram Kannada vlogs. ಇದು ಓದು ವಿಡಿಯೋದ ಕಂಟಿನ್ಯೂ ಇದು. ಇದರಲ್ಲಿ ನೋಡಿ, ನನ್ನ ಮಗಳು ಇವಾಗ ಡ್ಯಾನ್ಸ್ ಆಡ್ತಾ ಇದ್ದಾಳೆ. ಸಾಂಗ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ. ಯಾಕಂದರೆ ಮಿಕ್ಸ್ ಸಾಂಗಿಗೆ ಹಾಡು ಹೇಳಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಕಾಪಿರೈಟ್ ಬರುತ್ತೆ ಅಂತ ನಾನು ಹಾಡು ಹಾಕ್ತಾ ಇಲ್ಲ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಗ್ರೀನ್ ಕಲರ್ ಸ್ಯಾರಿ, ಬುಟ್ಟ ಬುಟ್ಟ ಇರೋದು ಉಟ್ಕೊಂಡಿದ್ದಾಳಲ್ಲ ಹಿಂದೆಗಡೆ, ಅವಳೇ ನನ್ನ ಮಗಳು. ಡ್ಯಾನ್ಸಿಗೆ ಸೇರ್ಕೊಂಡಿದ್ಲು. ನಾನಿಲ್ಲಿ ಫಾಸ್ಟ್ ಮಾಡಿದ್ದೀನಿ, ತುಂಬ ಲಾಂಗ್ ಇದೆ, ಹತ್ತು ನಿಮಿಷ ಡ್ಯಾನ್ಸ್ ಆಡಿದ್ದಾರೆ, ಅದಕ್ಕೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಒಂದು ಸ್ಪೀಚ್ ಕೊಟ್ಟಳು ಮತ್ತು ಇದೊಂದು ಡ್ಯಾನ್ಸ್, ಎರಡಕ್ಕೆ ಮಾತ್ರ ಸೇರ್ಕೊಂಡಿದ್ಲು. ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಹೋದ ವಿಡಿಯೋ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ, ಆವಾಗ ಇದು ಕಂಟಿನ್ಯೂ ನೋಡ್ಬೋದು. ಈ ಡ್ಯಾನ್ಸ್ ಆದಮೇಲೆ ಲಾಸ್ಟ್ ವರ್ಷ ಟಾಪರ್ ಆಗಿರೋ ಒಂದು ಹುಡುಗಿ, ಇದೇ ಟ್ಯೂಷನಲ್ಲಿ ಓದ್ಬಿಟ್ಟು ಟಾಪರ್ ಆಗಿರೋ ಒಂದು ಹುಡುಗಿ ಇವಾಗ ಸ್ಪೀಚ್ ಕೊಡ್ತಾರೆ, ಎಲ್ಲರೂ ಕೇಳಿಸ್ಕೊಂಡು ಬನ್ನಿ.
ಲಾಸ್ಟ್ ಇಯರ್ ಟಾಪರ್ ಅಂತ ಹೇಳ್ತಾರೆ ಎಲ್ಲರೂ, ಬಟ್ ಹಂಗೇನಿಲ್ಲ. Even I also belong to you. ನಾನು ನಿಮ್ಮ ಥರ ಬೈಸ್ಕೊಂಡಿದ್ದೀನಿ ಎಷ್ಟೊಂದು ಸತಿ, ಹೇಳಿದ್ದಾರೆ, ಬೈದಿದ್ದಾರೆ. ಸೊ ಟ್ಯೂಷನಿಗೆ ಬಂದಮೇಲೆ ನನ್ಗೆ ಅನ್ಸಿದ್ದು ಏನಪ್ಪ ಅಂದರೆ, ಫಸ್ಟ್ ಸ್ಟಾರ್ಟಿಂಗ್ ಭಯ ಆಗೋದು, ಲಿಟ್ರಲಿ ಭಯ ಆಗೋದು ನನಗೆ. ಫಸ್ಟ್ ಫಸ್ಟ್ ಬರ್ತಿದ್ದೆ. I still remember first day of my tuition, okay? So ಭಯ ಆಗೋದು, ಬಟ್ ಈವನ್ then last ಲಾಸ್ಟಲ್ಲಿ ಅಯ್ಯೋ ಬಿಡ್ಬೇಕಾ ಅಂತ ಅನ್ಸಿರೋದು. ಸರ್ಗೆ ಲಾಸ್ಟ್ ಎಕ್ಸಾಮ್ ಕಾಲ್ ಮಾಡ್ಬಿಟ್ಟು, ಸರ್ ಇವತ್ತು ಬರಲ್ಲ ಸರ್, ಯಾಕೋ ಮನೇಲಿ ಇರಕ್ಕೆ ಮನ್ಸು ಬರ್ತಿಲ್ಲ ಅಂತ ಕೇಳ್ತಿದ್ದೆ. ಆದ್ರೆ ಫಸ್ಟ್ ಡೇ ನಾವ್ ಏನ್ ಅನ್ಕೊಂತೀವಿ, ಅಯ್ಯೋ ಬೇಗ ಮುಗಿಸಿದ್ರೆ ಸಾಕು ಟೆಂತು ಅಂತ ಇರ್ತೀವಿ. ಬಟ್ ಲಾಸ್ಟ್ ಡೇ ಅನ್ಸುತ್ತೆ, ಅಯ್ಯೋ ಟೆಂತ್ ಎಷ್ಟು ಚೆನ್ನಾಗಿತ್ತು, ಮತ್ತೆ ಈ ವರ್ಷ ರಿಪೀಟ್ ಮಾಡೋಣ ಅಂತ. ಅಂದ್ರೆ ಫೇಲ್ ಆಗಿ ರಿಪೀಟ್ ಮಾಡೋದಲ್ಲ ನಾನು ಅಂತಿರೋದು, ಬಟ್ ಮತ್ತೆ ಏನಾದ್ರೂ ರಿವೈಂಡ್ ಆಪ್ಷನ್ ಇದ್ರೆ ಲೈಫಲ್ಲಿ ಹೋಗ್ಬಿಟ್ಟು ರಿಪೀಟ್ ಮಾಡೋಣ ಅಂತ ಅನ್ಸುತ್ತೆ. ಬಟ್ ಈವನ್ then ಟ್ಯೂಷನಲ್ಲಿ ಬರೀ ಸ್ಟಡೀಸ್ ಅಷ್ಟೇ ಅಲ್ಲ, ನಮ್ಗೆ ಎಲ್ಲ ಟೀಚರ್ಸು ಮೋಟಿವೇಶನ್ನು ಎಲ್ಲ ಕೊಟ್ಟರು. In the sense like ಅವ್ರ ಟೈಮ್ I still remember, ನಮಗೆ ಎಕ್ಸಾಮ್ ಇದೆ ಅಂದರೆ ನಮ್ಮ ಟೀಚರ್ಸ್ ಮಲಗ್ತಿರ್ಲಿಲ್ಲ ರಾತ್ರಿ ಎಲ್ಲ. ರಾತ್ರಿ ಎಲ್ಲ ಇಂಪಾರ್ಟೆಂಟ್ ಕಳ್ಸೋದಂತೆ, ನೋಟ್ಸ್ ಹೇಳೋದಂತೆ. ಡೌಟ್ ಇದ್ರು, I still remember, doubt ಇದ್ರು ನಾನು ಕಾಲ್ ಮಾಡ್ತಿದ್ದೆ, ಸರ್ ನನಗಿದು ಅರ್ಥ ಆಗ್ತಿಲ್ಲ, ಮ್ಯಾಮ್ ನನಗಿದು ಅರ್ಥ ಆಗ್ತಿಲ್ಲ. ಟೀಚರ್ಸು ಡೇ ನೈಟ್ ನೋಡಿದೆ ಡೌಟ್ಸ್ ಎಲ್ಲ ಕ್ರಿಯೇಟ್ I mean clear ಮಾಡಿ ನಮಗೆ ತುಂಬ ಹೆಲ್ಪ್ ಮಾಡಿದ್ರು ಟ್ಯೂಷನ್ ಕಡೆ. I still like ಸ್ಕೂಲಲ್ಲೂ ಅಷ್ಟು ಮಾಡಿಲ್ಲ ಅಂತ ಒಪ್ಕೊಂತೀನಿ ನಾನು, ಬಟ್ ಟ್ಯೂಷನಲ್ಲಿ they gave me the best. So ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ರಿಟರ್ನ್ ಮಾಡಿ. ಸಿ, ಅವರೆಲ್ಲ ನಿಮಗೋಸ್ಕರ ಎಷ್ಟು ಕಷ್ಟಪಡ್ತಾರೆ. ಎಕ್ಸಾಮ್ಸಲ್ಲೂ ಅಷ್ಟೇ, ನೀವು ಬರೆಯೋಕೆ ಹೋಗ್ತೀರಾ ಅಂತ ಟೀಚರ್ಸ್ ಮಲ್ಗಲ್ಲ ಗೊತ್ತಾ ರಾತ್ರಿ ಎಲ್ಲ. ಬೇಕಂದ್ರೆ ಕೇಳಿ ಹೇಳ್ತಾರೆ. ಟೀಚರ್ಸಿಗೆ ಭಯ ಇರುತ್ತೆ, ನಮ್ಮ ಸ್ಟೂಡೆಂಟ್ಸ್ ಏನು ಬರೀತಾರೆ, ಹೆಂಗ್ ಬರೀತಾರೆ, ನಿಮ್ಗಿಂತ ಜಾಸ್ತಿ, because ಅವ್ರು ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ನಿಮ್ಗೋಸ್ಕರ. ಸೊ ಟೀಚರ್ಸು, ಪೇರೆಂಟ್ಸು ಅಷ್ಟೇ. ಸೊ ಪೇರೆಂಟ್ಸ್ ಇಷ್ಟು ದಿನ ಕಷ್ಟಪಟ್ಟು ನಿಮ್ಮನ್ನು ಓದ್ಸವ್ರೆ ಅಂದ್ರೆ ಅವ್ರಿಗೇನಾದ್ರೂ ರಿಟರ್ನ್ ಮಾಡಬೇಕು ತಾನೆ ಟೀಚರ್ಸ್. ಇವಾಗ ಟೀಚರ್ಸ್ ಎಲ್ಲ ನೋಡಿ. ಸೊ ಪ್ಲೀಸ್ ಆದಷ್ಟು ಎಲ್ಲರೂ ಒಳ್ಳೆ ಸ್ಕೋರ್ ಮಾಡಿ. Try your best to write in your exams. Thank you.
ಇವಾಗ ವಿಕ್ರಮ್ ಸಾರ್ ಮಗ ಡ್ಯಾನ್ಸ್ ಮಾಡೋದು. ಇವರೇ ಮುಂದಿನ ವಿಕ್ರಮ್ ಎಜುಕೇಷನಲ್ ಗ್ರೂಪ್ ಡೈರೆಕ್ಟರ್. ನೋಡಿ ಇವಾಗ ಇವ್ರದ್ದು ಡ್ಯಾನ್ಸ್ ಹೇಗಿತ್ತು ಡ್ಯಾನ್ಸ್ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ನೋಡಿ ಇವರೇ ಕೃಷ್ಣಮೂರ್ತಿ ಸಾರು. ಇವರು ಇವಾಗ ಎಲ್ಲ ಟೀಚರ್ಸು ಸ್ಪೀಚ್ ಕೊಡ್ತಾರೆ, ಕೇಳಿಸ್ಕೊಳ್ಳೋಣ ಬನ್ನಿ.
Children and uh, wonderful parents and my dear teachers. I hope you all enjoy the program and still it is there. And I give only one suggestion. Listen your parents and teachers. Be how you are, do what you want, behave yourselves and don't leave your attitude. How you are, live like that only. Don't listen to everyone. And all the best. I hope this year also will get good result for us. Okay, we expect more than last year. And thank you.
ಇವಾಗ ವಿಕ್ರಮ್ ಸಾರ್ ಸ್ಪೀಚ್ ಕೊಡ್ತಾರೆ ನೋಡಿ.
ಲೋಗೋ, ಆ ಬ್ಯಾನರು ಎಲ್ಲದಕ್ಕೂ ಕಾರ್ಯಕರ್ತ, ಅದಕ್ಕೆ ಬ್ಯಾನರ್ ಹಿಂದೆ ಇರೋ ಎಲ್ಲ ಎಲ್ಲ ವಿಚಾರಗಳು. ಇವಾಗ ನೀವು W W W W dot Vikram education dot com ಏನು ನೋಡ್ತಾ ಇದ್ದೀರೋ ಅದಕ್ಕೆ ಓ, ಏನು ಹೇಳೋದು, ಫೌಂಡೇಶನ್ ಇವರೇ. ಸೊ ಹೆಸರು ಅಷ್ಟೇ, ವಿಕ್ರಮ್ ಎಜುಕೇಷನಲ್ ಗ್ರೂಪ್ಸ್ ಅಂತ ಇಡಬೇಕು ಅಂತ ಹೇಳಿದ್ದು ಇವರೇ. ಆ್ಯಂಡ್ ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ನನ್ನ ಹೈಟಲ್ಲಿದ್ದಾನೆ ಪಾಪ, ನಮ್ಮ ಸ್ಟೂಡೆಂಟ್ ಥರ. ಓಕೆ, ಆ್ಯಂಡ್ ಏನು ಹೇಳೋದು ಅಂದರೆ, when I was in P U level ಅನಿಸುತ್ತೆ ಮೋಸ್ಟ್ ಪ್ರಾಬಬ್ಲಿ, ಆವಾಗ ಇವನು ಹೈಸ್ಕೂಲಲ್ಲಿದ್ದ. ನನ್ನ ಪಿ ಯು ನೋಟ್ಸು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಪಿ ಯು ನೋಟ್ಸು ನಮ್ಮದು ಮುನ್ನೂರು ಪೇಜಿಂದು ಇಪ್ಪತ್ತು ಬುಕ್ ಬರ್ದಿದ್ವಿ ಮ್ಯಾಥಮೆಟಿಕ್ಸ್, ಬರೀ ಮ್ಯಾಥಮೆಟಿಕ್ಸ್ ತ್ರೀ ಹಂಡ್ರೆಡ್ ಪೇಜಸ್ದು two twenty to twenty five books ಏನೋ ಇತ್ತು. ಈಗಲೂ ಇವ್ರ ಮನೇಲಿ ಐತೆ, ಈಗ ರೀಸೆಂಟಾಗಿ ನನಗೆ ವಾಪಸ್ ಕೊಟ್ಟ. ಸೊ he was ಏನು ಹೇಳೋದು ಅಂದರೆ, not exactly friend, ಸ್ಟೂಡೆಂಟೋ, ಬ್ರದರು ಅಲ್ಲ, ಅದೆಲ್ಲದಕ್ಕಿಂತ ಏನಾದರೂ ಎಕ್ಸ್ಟ್ರೀಮ್ ಲೆವೆಲ್ ಏನಾದರೂ ಒಂದು ದೊಡ್ಡ ರಿಲೇಷನ್ಶಿಪ್ ಇದೆ ಅಂದರೆ ಅದಿದೆ ಅನ್ಸುತ್ತೆ. ಓಕೆ, ನೇಮ್ ಇಲ್ಲ ಇದಕ್ಕೆ. So thank you. Will I want him to speak few things about. He's a software engineer, by the way. Okay, ಒಂದು Saturday ಆಗಿರೋದ್ರಿಂದ ಹಿಂಗೆ ಇನ್ಶರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಬೇರೆ ದಿನ ಇದ್ರೆ ಟಿ ಶರ್ಟ್ ಜೀನ್ಸ್ ಪ್ಯಾಂಟಲ್ಲಿ ಬಂದಿರೋರು. Okay, yes, thank you.
Uh, thank you, Vikram. So, uh, for everyone, uh, a warm welcome. So, as Vikram pointed, uh, it's great honor to have a stage to talk about anything. But uh, as you guys are advancing in your career, uh, keep that in mind. Every education will call upon a new journey. So make sure that whatever the good, bad stuff you learn here and then advance it across. So now the digital era, so everybody be safe in your social media. Don't post each and everything, right? Be safe, right? If you guys, anybody, any challenges, anything comes across in your uh, education and stuff or anything on the career guidance, please do reach out to the teachers and they would be happy to help you guys. Thank you.
Now I request Vikram sir to speak few words. Please, sir.
Generally ನನ್ನ ಕ್ಲಾಸಲ್ಲೇ ಬೋರ್ ಹೊಡೆದ್ಬಿಟ್ಟಿರುತ್ತೆ, ಇವಾಗ ಇನ್ನೇನು ಸರ್ ಮಾತಾಡೋದು ಅಲ್ವೇನ್ರ? ಇಲ್ವಾ? Okay, done. So every year we have great people. ಏನು ಹೇಳೋದು ಅಂದರೆ ಹೊಸ ಮುಖಗಳು, ಹೊಸ ಡ್ಯಾನ್ಸ್ ಪರ್ಫಾರ್ಮೆನ್ಸು, ಹೊಸ ಕಲರ್ ಕಲರ್ ಡ್ರೆಸ್ಗಳು, ಹೊಸ ಹೊಸ ಥರದ್ದು ನೋಡ್ತಾನೆ ಇರ್ತೀವಿ. So this batch is a bit more special. ಪ್ರತಿ ಬ್ಯಾಚ್ಗೂ ಹೇಳ್ತಾ ಇರ್ತೀನಿ, ಬಟ್ ಇದು ತುಂಬ ಸ್ಪೆಷಲ್ ಬ್ಯಾಚ್. ಕ್ಲಾಪ್ಸ್ ಹೊಡಿಬೇಕು ನೀವು, ಯಾಕೆ ಅಂದರೆ whenever we see a T twenty match, T twenty match ಎಲ್ಲರಿಗೂ ಗೊತ್ತಲ್ಲ, everyone knows cricket T twenty match. ಒಂದು ಟೀಮು ಜಾಸ್ತಿ ಸ್ಕೋರ್ ಮಾಡಬೇಕು ಅಂದರೆ ಏನು ಮಾಡಬೇಕು? ಫಸ್ಟ್ ಬಾಲಿಂದ ಜಾಸ್ತಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು, ಹೌದಾ? ಸೊ ನನ್ನ ಸ್ಟೂಡೆಂಟ್ಸು ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅಂದರೆ ಫಸ್ಟ್ ಡೇಯಿಂದ ಓದೋಕ್ಕೆ ಸ್ಟಾರ್ಟ್ ಮಾಡಬೇಕಾಯ್ತು, ಮಾಡಲಿಲ್ಲ. ಈ ಟೀಮ್ ಹೆಂಗಿದೆ ಅಂದರೆ ಫಿಫ್ಟೀನ್ತ್ ಓವರಲ್ಲಾದರೂ ಸ್ಟಾರ್ಟ್ ಮಾಡ್ತಾರೆ ಅಂತ ಡಿಸೆಂಬರಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅವಾಗಲೂ ಆಗಲಿಲ್ಲ. ಇನ್ನು ಇವಾಗ ನೈನ್ಟೀನ್ ಪಾಯಿಂಟ್ ತ್ರೀ ಆಗಿದೆ, ಇನ್ ತ್ರೀ ಬಾಲ್ಸ್ ಉಳಿದಿದೆ. ಇವಾಗ ಪ್ರತಿ ಬಾಲು ಹೊಡೆದ್ರೆ ಸಿಕ್ಸು ಇಲ್ಲ out. Is that correct? ನಿಜನಾ ಅಲ್ವಾ? ಕರೆಕ್ಟಾ? ಹೊಡೆದ್ರೆ ಸಿಕ್ಸು ಫುಲ್ ಹೋಗಿ, ಇಲ್ಲ ಮಿಸ್ ಟೈಮ್ ಆದ್ರೆ ಔಟ್. ಕ್ಲಿಯರ್? ಸೊ ಹಿಂಗಿದೆ ಪರಿಸ್ಥಿತಿ. ಸೊ ಈ ಬ್ಯಾಚ್ ಯಾಕೆ ಸ್ಪೆಷಲ್ ಅಂದ್ರೆ ಈ ಬ್ಯಾಚಿಗೆ ಧೈರ್ಯ ಜಾಸ್ತಿ, ಈ ಬ್ಯಾಚಿಗೆ ಧೈರ್ಯ ಜಾಸ್ತಿ, ಈ ಬ್ಯಾಚ್ಗೆ ಮೊಂಡತನ ಜಾಸ್ತಿ, ಈ ಬ್ಯಾಚ್ ಅವ್ರು ಮಾಡಬೇಡಿ ಅಂತ ಇದನ್ನ ಜಾಸ್ತಿ ಮಾಡ್ತಾರೆ, ಎಲ್ಲ ಇದೆ. ಸೊ ಈ ಬ್ಯಾಚ್ ಅವರು ಮೋಸ್ಟ್ ಪ್ರಾಬಬ್ಲಿ ನಾವು ಸರ್ಪ್ರೈಸ್ ಆಗುವಷ್ಟು ರಿಸಲ್ಟ್ಸು ಕೊಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ಅದನ್ನೇ ತಾಯಿ ಶಾರದಾಂಬೆನ ಕೇಳ್ಕೊತಾ ಇದ್ದೀನಿ. ಓಕೆ, ಸೊ we expect ಯಾವ ಬ್ಯಾಚು ಇಷ್ಟು ತಲೆ ಹರಟೆ ಇರಲಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಆದ್ರೂ ಮಾತು ಕೇಳೋರು. ಓಕೆ, ಈ ಸರ್ತಿ ಬ್ಯಾಚ್ ಅವರು ನನ್ನ ಮಾತೇ ಅಲ್ಲ, ಯಾರ ಮಾತು ಕೇಳಲ್ಲ. ಓಕೆ, ಇದ್ರ ಎಫೆಕ್ಟ್ ಏನು ಅಂತ ಅನಿಸ್ತು. ಏನ್ ಗೊತ್ತಾ, ಪುಷ್ಪ ಟು ರಿಲೀಸ್ ಆಗಿದೆಯಲ್ಲ, ತಗ್ಗೇದಲ್ಲ, ಎಲ್ಲರೂ ತಗ್ಗೇದಲ್ಲ. Is that correct? ನಿಜನೇನ್ರ? ನಿಮ್ಮ ಬಗ್ಗೆನೇ ಹೇಳ್ತಿರೋದು, ಕ್ಲಾಪ್ಸ್ ಹೊಡಿಬೇಕು ಅಲ್ವಾ? ಅವರೆಲ್ಲ ನಿದ್ದೆ ಮಾಡ್ತಿದ್ದಾರೆ ಬಾಯ್ಸು ಫುಲ್ಲು, ಅವರೇನೋ ಮೊಬೈಲಲ್ಲಿ ಬ್ಯುಸಿ ಫುಲ್ಲು, ಕ್ಲಾಸಲ್ಲೂ ಬ್ಯುಸಿ, ಟ್ಯೂಷನಲ್ಲೂ ಬ್ಯುಸಿ, ಈ ಥರ ಫಂಕ್ಷನ್ ಮಾಡಿದ್ರು ಬ್ಯುಸಿ. ಅದಕ್ಕೆ ಇದು ಸ್ಪೆಷಲ್ ಬ್ಯಾಚ್ ಅಲ್ವಾ? So we expect special result from you, and I have only one suggestion for you people.
ತಂದೆಗೆ ಮಾರ್ಕ್ಸ್ ತೆಗೆಯೋದಕ್ಕಿಂತ ತಂದೆಗೆ ಗೌರವ ಕೊಟ್ಟರೆ ತಂದೆ ಇಷ್ಟಪಡ್ತಾರೆ. ತಾಯಿಗೆ ಮಾರ್ಕ್ಸ್ಗಿಂತ ತಾಯಿ ಹತ್ರ ನಾವು ದೊಡ್ಡವರಾಗಿದ್ದೀವಿ ಅಂತ ಪ್ರೂವ್ ಮಾಡ್ಕೋಬಾರ್ದು. ನಾವು ಎಷ್ಟು ದೊಡ್ಡವರಾದರೂ ತಾಯಿ ಹತ್ರ ನಾವು ಚಿಕ್ಕವ್ರ ಥರನೇ ಇರಬೇಕು, ಇನ್ನೋಸೆನ್ಸ್ ತೋರಿಸ್ಬೇಕು. ಇದೆರಡೂ ತೋರಿಸೋ ಥರ ನೀವು ಮಕ್ಕಳಾಗಿ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗ್ತೀರ. ಅಪ್ಪ ಅಮ್ಮಂಗೆ ಫಸ್ಟ್ ಒಳ್ಳೆ ಮಕ್ಕಳಾದರೆ ದೇಶಕ್ಕೆ ಒಳ್ಳೆ ಮಕ್ಕಳಾದಂಗೆ. So be a good children for your parents first. ಯಾಕೆ? Because they are giving everything today what you have. ನಿಮ್ಮ ಹತ್ರ ಏನೇನಿದೆಯೋ ಇವತ್ತು, ನೀವು ಹಾಕೊಂಡಿರೋ ಬಟ್ಟೆ, ನೀವು ಓದ್ತಾರೋ ಓದು, ಎಲ್ಲ ನಿಮ್ಮ ಪೇರೆಂಟ್ಸೇ ಕೊಟ್ಟಿರೋದು. ಸೊ ಇದನ್ನು ಮರಿಬೇಡಿ. ಮರೆತು ನಡೆದ್ರೆ ಭಗವಂತನೂ ಮರೆಯಲ್ಲ ನಿಮ್ಮನ್ನ. ಗ್ಯಾರಂಟಿ ನೆನ್ಪಿಟ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಹರ್ಡಲ್ ಕೊಡ್ತಾರೆ. Clear? So I always believe mother is greater than motherland. Motherland is greater than mother. Which is greater, ಮದರ ಮದರ್ಲ್ಯಾಂಡ? ಮದರ? ನನ್ನ ಪ್ರಕಾರ ಮದರ್ಲ್ಯಾಂಡ್ ಗ್ರೇಟರ್. ಯಾಕೆ ಹೇಳಿ? ಯಾಕೆ? ಒಂದು ತಾಯಿ ನೈನ್ ಮಂತ್ಸ್ ಮಾತ್ರ ಹೊಟ್ಟೆಲಿ ಇಟ್ಕೊಳ್ಳುತ್ತೆ, ಈ ಭೂಮಿ ತಾಯಿ ನಾವು ಸಾಯೋವರೆಗೂ ಇಟ್ಕೊಳ್ಳುತ್ತೆ. ಸೊ ಈ ಮಣ್ಣಿಂದೊಂದು ಋಣ ಕೊಡಬೇಕು ಅಂದ್ರೆ ನಾವು ಸಕ್ಸಸ್ಫುಲ್ ಆಗಿ ನಮ್ಮ ಜೊತೆಲಿರೋರ್ಗೆಲ್ಲರಿಗೂ ಸಹಾಯ ಮಾಡಬೇಕು. So this is second thing. So ಇದೆರಡು ಮಾಡಿ, it will be very good and hoping for the best to come from you. ಇನ್ನಿರೋದು ಎಷ್ಟು ದಿನ? ಸಿಕ್ಸ್ ಡೇಸ್. ಅದರಲ್ಲಿ ಇವತ್ತು ಹೋಯ್ತು ಫೈವ್ ಡೇಸ್. ಇನ್ನು ಐದು ದಿನ ನಿಮ್ಮ ಕೈಯಲ್ಲಿದೆ. We have last five days. So last five days is a power play for you. It is a power play. If you do well, if you study well, it is yours. ನೀವು ಚೆನ್ನಾಗಿ ಓದಿದ್ರೆ, ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ಅದು ನಿಮ್ಮದು. ನೀವು ಚೆನ್ನಾಗಿ ಓದಲಿಲ್ಲ, ನೀವು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿಲ್ಲ ಅಂದ್ರೆ ಅದು ನಮ್ಮದು. ಯಾಕೆ ಹೇಳಿ? ಯಾಕೆ ಹೇಳಿ? ಎಲ್ಲರೂ ಏನು ಹೇಳ್ತಾರೆ? ಅವ್ರ ಟೀಚರ್ಸ್ ಚೆನ್ನಾಗಿ ಹೇಳ್ಕೊಟ್ಟಿಲ್ಲ, ಅವ್ರ ಪೇರೆಂಟ್ಸ್ ಚೆನ್ನಾಗಿ ಕಲಿಸಿಲ್ಲ, ಅವ್ರು ಚೆನ್ನಾಗಿ ಪೇರೆಂಟ್ಸ್ ಕಲೆಕ್ಟ್ ಬೆಳೆಸಿಲ್ಲ. ಸೊ ಕೆಟ್ಟದ್ದು ಮಾಡಿದ್ರೆ ಪೇರೆಂಟ್ಸ್ಗೆ, ಟೀಚರ್ಸ್ಗೆ, ಒಳ್ಳೇದು ಮಾಡಿದ್ರೆ ಸ್ಟೂಡೆಂಟ್ಸ್ಗೆ. ಸೊ ಇದು ನಿಮಗೆ last and last and last chance. Give up whatever your comforts. ಇನ್ನಿರೋದು ಐದೇ ದಿನ, ಐದು ದಿನದಿಂದ ಇನ್ನು ಹತ್ತು ದಿನ, ಟೋಟಲಿ ಫಿಫ್ಟೀನ್ ಡೇಸ್. ಈ ಹದಿನೈದು ದಿನ ಹಿಂಗೆ ಹೋಗ್ಬಿಡುತ್ತೆ, ಹಿಂಗೆ ಹೋಗುತ್ತೆ. So last few days, all the best. Keep your calm, relax, eat nicely, sleep nicely, study nicely. This is the only thing what I would like to tell. Okay, ಗಾಡಿ ಓಡಿಸ್ಬೇಡಿ ಯಾರು. Okay, so yesterday we had been One of the face Srirampuram ಬ್ರಾಂಚಲ್ಲಿ ಒಬ್ಬನಿಗೆ ಕಾಲು ಮುರಿದೋಯ್ತು ನಿನ್ನೆ ಗಾಡಿ ಓಡ್ಸಕ್ಕೆ ಹೋಗಿ. ನೀವೆಲ್ಲರೂ ಅವನನ್ನು ನೋಡಿರ್ತೀರ, ಲಾಸ್ಟ್ ವೀಕ್ ನೋಡಿರ್ತೀರ. ಈ ವೀಕು ಇವಾಗ ನಾಳೆ ಟ್ಯೂಷನ್ಗೆ ಅವ್ನು ಬರಲ್ಲ. ಯಾಕೆ ಅಂದರೆ is in Spandana Hospital. Yesterday he got surgery. Okay, so ನೀವೆಲ್ಲರೂ ನೋಡಿರ್ತೀರ ಅವನ್ನ. ಅವನ ಹೆಸರು ಪೃಥ್ವಿನ್ ಅಂತ. ಕಾಲು ಮುರಿದೋಯ್ತು. ಓಕೆ, ಇವಾಗ ಎಕ್ಸಾಮ್ ಏನು ಬರೀತಾನೆ ಅನ್ನೋ ನನಗೆ ಗೊತ್ತಿಲ್ಲ. ನಾನು ಇಲ್ಲಿ ನೋಡ್ತಾ ಇರ್ತೀನಿ, ಮೂರು ಜನ ನಾಲ್ಕು ಜನ ಗಾಡೀಲಿ ಹೋಗ್ತಾ ಇರ್ತೀರಾ. Be safe, be careful, ತುಂಬ ಹುಷಾರಾಗಿರ್ಬೇಕು. ಹೆಲ್ತು ತುಂಬ ಇಂಪಾರ್ಟೆಂಟು. ನಾವು ಚೆನ್ನಾಗಿದ್ರೆ ಮಾತ್ರ ನಾವು ಎಕ್ಸಾಮ್ ಬರೆಯೋಕ್ಕಾಗೋದು. Is that clear? Okay, so thank you, all the very best. Will have a great days to come in the future and expecting for many sweet boxes on my table. ಅಂದರೆ ಏನರ್ಥ? ಅದರ ಅರ್ಥ ಏನು? ನನಗೆ ಸ್ವೀಟ್ ಬಾಕ್ಸ್ ಜಾಸ್ತಿ ಬರಬೇಕು ಅಂದ್ರೆ ಅರ್ಥ ಏನು? ನೀವೆಲ್ಲರೂ ಜೋರಾಗಿ ಹೇಳಿ, ಪಾಸ್ ಆಗೋದಲ್ಲ, ಪಾಸ್ ಎಲ್ಲರೂ ಆಗ್ತೀರಾ. ಪಾಸ್ ಆಗ ಇವಾಗ ನೀವು ಇಲ್ಲಿ ಕೂತಿರೋರೆಲ್ಲರೂ ಪಾಸ್ ಆಗ್ತೀರಾ, ಗ್ಯಾರಂಟಿ ಇದು, guarantee. I am assuring you, guarantee pass ಆಗ್ತೀರಾ. ಓಕೆ, ಅದಕ್ಕೇನು ಬೇಕೋ ಅದೆಲ್ಲ ಹೇಳಿದೀವಿ, ಅದಕ್ಕೇನು ಬೇಕೆಲ್ಲ ಕೊಟ್ಟಿದ್ದೀವಿ, ಪಾಸ್ ಆಗೇ ಆಗ್ತೀರಾ. ಕ್ಲಿಯರ್? ಸೊ ನೀವು ಅನ್ಕೊಂಡಿದ್ದ ರಿಸಲ್ಟ್ ಬರಬೇಕು ಅಂದರೆ ಲಾಸ್ಟ್ ಸ್ಟೇಜ್ ಇದೆ, ಮಾಡಿ. Okay, all the best, thank you.
ಇವಾಗ ಲಾಸ್ಟಲ್ಲಿ ಎಲ್ಲ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಇವಾಗ ಮತ್ತೆ ಇನ್ನೊಂದು ಸತಿ ಸರಸ್ವತಿ ಪೂಜೆ ಮಾಡಿ ಎಲ್ಲರಿಗೂ ಹಾಲ್ ಟಿಕೆಟು ಮತ್ತು ಪೆನ್ನು ಕೊಡ್ತಾರೆ ಎಕ್ಸಾಮ್ ಬರೆಯೋದಕ್ಕೆ.
Pray for your ತಾಯಿಯವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳಿ.
Tarak, ಇರು ಇರು ತಾರಕ್.
ಕ್ಲಿಯರ್ ಆಗಿ ಬೇಡ್ಕೊಳ್ಳಿ.
ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳಿ. Close your eyes, pray for yourself. ನಿಮ್ ರಿಸಲ್ಟ್ ನಿಮಗೆ ಕಾಣಿಸ್ಬೇಕು ಈಗ, ಆ ತರ ಬೇಡ್ಕೊಳ್ಳಿ. ಒಳ್ಳೆ ರಿಸಲ್ಟ್ ಬರಲಿ ಅಂತ ದೇವ್ರನ್ನ ಮನಸ್ಫೂರ್ತಿಯಾಗಿ ಬೇಡ್ಕೊಂಡು, ನಾವು ಅಹಂಕಾರ, ನಮ್ಮ ಬುದ್ಧಿ, ನಮ್ಮ ಶಕ್ತಿ ಮತ್ತೆ ನಮ್ಮ ಒಂದು ಎಲ್ಲಾ ಸ್ಕಿಲ್ಸು ದೇವ್ರಿಗೆ ಅರ್ಪಣೆ ಮಾಡ್ತೀವಿ. ದೇವ್ರು ನಮ್ಗೆ ಯಾವ ಟೈಮಲ್ಲಿ ಏನ್ ಕೊಡ್ಬೇಕು ಅದನ್ನ ಕೊಡ್ತಾನೆ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀವಿ. ಕೃಷ್ಣಮೂರ್ತಿ ಸರ್, ಇಲ್ಲ ಒಂದು ಟೂ ಮಿನಿಟ್ಸ್ ಆಗ್ಲಿ ಅಂದ್ರೆ ವೆಯ್ಟ್ ಮಾಡ್ಲಿ, ಪರವಾಗಿಲ್ಲ. ಪ್ಲೀಸ್, ಯಾರಿಗಾದ್ರು ಕೊಡೋಂಗಿದ್ರೆ ಕೊಡ್ಲಿ, ಪರವಾಗಿಲ್ಲ. ಬೇಡ್ಕೊಳ್ಳಿ, ಚೆನ್ನಾಗಿ ಬೇಡ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ. Okay, done. So thank you. So one by one ಬನ್ನಿ, ಒನ್ ಬೈ ಒನ್ ಬನ್ನಿ. ನಾನು ಹೆಸರು ಕರೀತೀನಿ. ಯಾರ್ದು ಹಾಲ್ ಟಿಕೆಟ್ ಇದೆ ಅವ್ರದ್ದು ಇಲ್ಲಿ ಹಾಲ್ ಟಿಕೆಟ್ ಕೊಡ್ತೀನಿ. ಯಾರ್ದಿಲ್ಲ, ನೀವು ನಾಳೆ ನಿಮ್ಗೆ ಯಾವತ್ತು ಹಾಲ್ ಟಿಕೆಟ್ ಸಿಗ್ತೋ ಎಕ್ಸಾಮ್ ಹಿಂದಿನ ದಿನ ಇನ್ನೊಂದ್ಸತಿ ಯೂಟ್ಯೂಬ್ ಚಾನಲ್ ಪೂಜೆ ಮಾಡಿಸ್ತೀವಿ. ಅವತ್ತು ಬಂದು ಕೊಟ್ಬಿಟ್ಟು ಅಲ್ಲಿಂದ ಪ್ರೇಯರ್ಸ್ ತಗೊಂಡು ಹೋಗಿ. ಓಕೆ ನಬೈ, ಆಲ್ the best ನಬೈ, ಚೆನ್ನಾಗಿ ಮಾಡು, ತಗೋ. ನೀನ್ ಕೆಳಗೆ ಹೋಗಿ ಕೂತ್ಕೋ. ನಿಖಿಲ್, ನಿಖಿಲ್ ಇದ್ರಲ್ಲಿ ಪ್ರಶಾಂತ್, ಎಲ್ಲರೂ ಒಂದು ಕಾಪಿ ಜೆರಾಕ್ಸ್ ಕೊಡ್ಬೇಕು ನನಗೆ. ಇನ್ನ ಜಾಸ್ತಿ ಇದೆಯಾ? ಯಾವ ಪೇಜ್ ಒಳಗಡೆ? ಎಲ್ಲ ಇದ್ರಲ್ಲಿ ಇದೆಯಾ ಜಾಸ್ತಿ? ವಿಕಾಸ್, ಹಲೋ ಹಲೋ, ವಿಪುಲ್, ತರುಣ್, ವೈಷ್ಣವಿ, ಅಷ್ಟೇನಾ?
ಇವಾಗ ಇಲ್ಲಿ ಗ್ರೂಪ್ ಫೋಟೋ ತೆಗಿತಾ ಇದ್ದಾರೆ. ಎಲ್ಲರೂ ಈ ಥರ ಲೈನಿಗೆ ನಿಲ್ಲಿಸ್ಬಿಟ್ಟು ಗ್ರೂಪ್ ಫೋಟೋ ತೆಗಿತಾ ಇದ್ದಾರೆ. ಎಲ್ಲಾರ್ದು ಒಂದು ಸತಿ ಜೊತೇಲಿ ತೆಗೆದ್ಬಿಟ್ಟು ಆಮೇಲೆ ಹುಡುಗಿರ್ದು ಸಪ್ರೇಟು, ಹುಡುಗರ್ದು ಸಪ್ರೇಟು ಕೂಡ ತೆಗಿತಾರೆ. ಇವಾಗೆಲ್ಲ ಗ್ರೂಪ್ ಫೋಟೋ ತೆಗಿತಾ ಇದ್ದಾರೆ. ಇನ್ನೇನು ಫಂಕ್ಷನ್ ಮುಗೀತಾ ಬಂತು, ಇನ್ನೇನು ಆಯಿತು. ಗ್ರೂಪ್ ಫೋಟೋ ಎಲ್ಲ ತೆಗೆದು ಆಮೇಲೆ ಊಟ ಕೂಡ ಅರೇಂಜ್ ಮಾಡಿದ್ದಾರೆ. ಎಲ್ಲ ಊಟ ಮಾಡಿಕೊಂಡು ಮನೆಗೆ ಹೋಗೋದಷ್ಟೇ. ಫೇರ್ವೆಲ್ ಈ ರೀತಿ ಮುಗೀತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ರೀತಿ ಚೆನ್ನಾಗಿ ಬಂತು ಗ್ರೂಪ್ ಫೋಟೋ ನೋಡಿ. ಫೋಟೋ ಎಲ್ಲ ತೆಗ್ದಾದ್ಮೇಲೆ ಊಟ ಮಾಡ್ಕೊಂಡು ಮನೆಗೆ ಹೋಗೋದು ಫ್ರೆಂಡ್ಸ್.
ಹ್ಞೂ
ಸ್ಯಾರಿ ತುಂಬ ಕಷ್ಟ ಆಗ್ಬಿಟ್ಟಿದೆ ಪಾಪ.
ಹಾಂ
ನಾನು ಕೇಳಿಲ್ಲ ಏನು ಇಷ್ಟು ಅಂದರೆ, ಇಲ್ಲ ಸರ್ ಸರ್ ಅಷ್ಟೇ ಸಿಂಪಲ್ ಅವರ ವಿಡಿಯೋ ಆಗ್ಬಿಡುತ್ತೆ. ಅವಾಗ ಅವಾಗ ಹಾಕೋಬೇಕು. ಆಮೇಲೆ ಯಾರು ಹೇಳ್ಕೊಡ್ತಾರೆ ನಿಮಗೆ? ನೀವು ಇವಾಗ ಕಲ್ತ್ಕೊಂಡ್ರೆ ಮಮ್ಮಿ ಹತ್ರ. ಹಾಂ ಎಲ್ಲ ಹಾಂ ಡಸ್ಟ್ಬಿನ್ ಕವರ್ಸ್ ಇಲ್ಲಿದ್ದು ಇಲ್ಲಿ ಹಾಕ್ಬೇಕು.
ಹ್ಞೂ
ಹಾಂ, ನೀರು ಇಲ್ಲಿದೆ, ಗ್ಲಾಸಸ್ ನೀರು ತಗೊಳ್ಳಿ ಸರ್. ಬನ್ನಿ ಕೂತ್ಕೊಳ್ಳಿ ಸರ್.
ತ ಹಿಡ್ಕೊ ಬಾ, ಇಸ್ಕೊಳಣ. ಹ್ಞೂ
ತಿನ್ಬೇಕಮ್ಮ, ಇವತ್ತೊಂದಿನ ಹೊಟ್ಟೆ ತುಂಬ ತಿಂದ ನಿದ್ದೆ ಮಾಡಿ, ವೇಸ್ಟ್ ಮಾಡಬೇಡ್ರಿ. ಒಂದು ಸ್ವಲ್ಪ ಕೊಡ್ಲಾ? ಇನ್ನೊಂಚೂರು ಕೊಡ್ತಾ ಇದ್ದೀರಿ ಮೇಡಮ್.
ಸಾಕು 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 ಸಾಕು.
ಮೊಸರನ್ನ ಇದೆ,
ಮುಂದೆ ತಗೊಂಬ
ಒಂದು ಸ್ವಲ್ಪ ಕೊಡ್ಲಾ ಮೇಡಮ್? ಮತ್ತೆ ಬನ್ನಿ.
ಗೀ ರೈಸು, ಸಾಂಬಾರು, ಜಿಲೇಬಿ, ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಮತ್ತು ಮೊಸರನ್ನ ಇಷ್ಟು ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟ. ಗೀ ರೈಸ್ಗೂ ಸಾಂಬಾರಿಗೂ ಅಂತೂ ಸಖತ್ತಾಗಿತ್ತು. ಬೇಡ ಬೇಡ ಅಂದರೂ ಜಾಸ್ತಿ ಹಾಕ್ಬಿಟ್ರು. ಇವಾಗ ಊಟ ಮಾಡ್ತಾಯಿದ್ದೀವಿ. ನನ್ನ ಮಗಳಿನ್ನ ಈಸ್ಕೊಂಡಿಲ್ಲ, ಇವಾಗ ಹೋಗ್ತಾಳೆ ಈಸ್ಕೊಳ್ಳೋಕ್ಕೆ. ನಾನು ಆಲ್ರೆಡಿ ಈಸ್ಕೊಂಡು ಬಂದೆ. ಇವಾಗ ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಅದೆಲ್ಲ ತಿನ್ನೋದು ವಿಡಿಯೋ ಮಾಡಲಿಲ್ಲ. ಇವಾಗ ಹೋಗ್ತಾ ಇದ್ದೀವಿ ನೋಡಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮನೆಗೆ ಹೋಗ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.